ಸೊ ನಾವು ಇವತ್ತು ಹಂಪಿಯಲ್ಲಿ ಇರುವಂತಹ ವಿರೂಪಾಕ್ಷಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಫ್ಯಾಮಿಲಿ ಜೊತೆ ತುಂಬ ದಿನ ಆಗಿತ್ತು ಬಂದು. ಸೊ ಮೊಟ್ಟ ಮೊಟ್ಟ ಮಧ್ಯಾಹ್ನದಲ್ಲಿ ಟೆಂಪಲ್ ನೋಡೋಕ್ಕೆ ಬಂದಿದ್ದೀವಿ. ಸೊ ನೋಡಿ, ತುಂಬ ಖುಷಿ ಆಗ್ತಾ ಇದೆ. ನಾನು ನೋಡ್ತಾ ನಿಮ್ಗೂ ತೋರಿಸ್ತೀನಿ. ನನ್ನ ಜೊತೆ ನೀವು ಸಹ ಹಂಪಿನ ನೋಡಿ.
ಸೊ ಹಾಯ್, ಹಲೋ, ನಮಸ್ಕಾರ, welcome back to my YouTube channel. So ನಾವಿವತ್ತು ಹಂಪಿ ನೋಡೋಕ್ಕೆ ಬಂದಿದ್ದೀವಿ. ಸೊ ನಾವು ಆ್ಯಕ್ಚುಲಿ ಇವತ್ತು ಸಾಯಂಕಾಲ ಅನ್ನೋಷ್ಟಕ್ಕೆ ರಿಟರ್ನ್ ಆಗಬೇಕು. ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ಹೋಗೋಣ ಅಂತೇಳಿ ಫಸ್ಟು ವಿರೂಪಾಕ್ಷ ದೇವಾಲಯಕ್ಕೆ ಬಂದಿದ್ದೀವಿ. ಸೊ ಈ ಹಂಪಿ ಬಗ್ಗೆ ಹೇಳೋದಾದರೆ, ಸೊ ಹಂಪಿ ಅಂದಿದ ತಕ್ಷಣ ಎಲ್ಲರಿಗೂ ಪಟ್ ಅಂತ ನೆನಪಾಗೋದು ಸ್ಕೂಲಲ್ಲಿದ್ದಾಗ ಸ್ಕೂಲ್ ಕಡೆಯಿಂದ ಮಕ್ಕಳನ್ನ ಎಲ್ಲರನ್ನೂ ಟ್ರಿಪ್ ಕರ್ಕೊಂಡು ಹೋಗ್ತಾಯಿದ್ರು. ಬಟ್ ನಾನು ಶಾಲೆಯಲ್ಲಿದ್ದಾಗ ನಾನು ಈ ಥರ ಹಂಪಿಗೆ ಟ್ರಿಪ್ ಹೋಗಿರಲಿಲ್ಲ. ಸೊ ಮದುವೆ ಆದಮೇಲೆ ನಮ್ಮ ಹಸ್ಬೆಂಡ್ ಕರ್ಕೊಂಡ್ಬಂದಿದ್ದಾರೆ, ಮತ್ತು ನಮ್ಮ ತಂಗಿನೂ ಕರ್ಕೊಂಡು ಬಂದಿದ್ಲು. ಸೊ ಹಂಪಿ ಇದನ್ನು ಕ್ರಿಸ್ತಶಕ 1336 ಮತ್ತು ಕ್ರಿಸ್ತಶಕ 1370ರಲ್ಲಿ ಹಂಪಿಯ ರಾಜವಂಶದ ಪ್ರಮುಖ ದೊರೆಯಾಗಿರುವಂತಹ ಕೃಷ್ಣದೇವರಾಯ ಆಳ್ವಿಕೆಯಲ್ಲಿ ಈ ಒಂದು ಹಂಪಿಯ ಪ್ರಮುಖ ನಿರ್ಮಾಣ ಮಾಡಲಾಗಿದೆ. ಸೊ ಈ ಒಂದು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಹೇಳಬೇಕು ಅಂದರೆ, ಇದ್ರ ಬಗ್ಗೆ 500 ಪುರಾತನ ಸ್ಮಾರಕಗಳು ಮತ್ತು ಸುಂದರವಾಗಿರುವಂತಹ ದೇವಾಲಯಗಳು, ಗದ್ದಲ ಬೀದಿಗಳು, ಮಾರುಕಟ್ಟೆಗಳು, ಕಟ್ಟಡಗಳು, ಶಿಲೆಗಳು, ಕಂಬಗಳು, ಇನ್ನೂ ಅನೇಕ ಸೇರಿದಂತೆ ಐತಿಹಾಸಿಕ ಸ್ಥಳಗಳು ಈ ಒಂದು ಹಂಪಿಯಲ್ಲಿ ಇಂದಿಗೂ ಜೀವಂತವಾಗಿ ನಾವು ನೋಡ್ಬೋದು, ಕಾಣ್ಬೋದು. ಸೊ ಇದು ಒಂದು ಯಾತ್ರಾ ಸ್ಥಳವಾಗಿದ್ದು ಇಲ್ಲಿ ಯಾವಾಗಲೂ ಸಹ ಟೂರಿಸ್ಟ್ಗಳು ಯಾವಾಗ್ಲೂ ಬರ್ತಾ ಇರ್ತಾರೆ. ಲೈಕ್ ಯಾವಾಗಂದರೆ ಜನವರಿಯಿಂದ ಇಟ್ಕೊಂಡು ಡಿಸೆಂಬರ್ವರೆಗೂ ಟೂರಿಸ್ಟ್ಗಳು ಯಾವಾಗಲೂ ಇಲ್ಲಿ ಬರ್ತಾನೆ ಇರ್ತಾರೆ ಅಂತ ಹೇಳ್ಬೋದು. ಸೊ ಟೂರಿಸ್ಟ್ಗಳಿಗೆ ಮಾತ್ರ ಹೇಳಿ ಮಾಡಿಸಿರೋ ಅಂಥದ್ದು. ನಾನು ಒಳಗಡೆ ಎಲ್ಲ ಅವೆಲ್ಲ ದೇವ್ರದ್ದು ಮತ್ತು ವಿಗ್ರಹಗಳನ್ನೆಲ್ಲ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸೊ ಇಲ್ಲಿ ಹರಿತಾ ಇರುವಂತಹ ನದಿ ತುಂಗಭದ್ರಾ ನದಿ. ಇದನ್ನು ಪಂಪಾ ನದಿ ಅಂತ ಸಹ ಕರೀತಾರೆ ಅಂತ ಹೇಳಲಾಗ್ತದೆ. ಸೊ ಇಲ್ಲೆಲ್ಲ ನೋಡಿ, ಜನರೆಲ್ಲ ಬಂದು ಬೇರೆ ಊರಿಂದೆಲ್ಲ ಬಂದು ತಮ್ಮ ಹರಕೆ ಏನೇನೋ ಇರುತ್ತೆ, ನೀರೆಲ್ಲ ಮುಳುಗಿ ತಮ್ಮ ಪಾಪ ಕರ್ಮಗಳನ್ನು ಕಳ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದ್ರ ಸುತ್ತ ಒಂದು ಹಂಪಿ ಸುತ್ತಮುತ್ತ ಈಗ ತುಂಗಭದ್ರಾ ನದಿ ಎಷ್ಟು ಚೆನ್ನಾಗಿ ಹರಿಯುತ್ತೆ ಅಂತಂದರೆ, ಸೊ ಇವಾಗ ಹೆಂಗೆ ಕಾಣ್ತಾ ಇದೆ, ರೇನಿ ಸೀಸನಲ್ಲಿ ಇನ್ನು ಹೆಂಗೆ ಕಾಣಿಸ್ತಾ ಇರ್ಬೋದು ಅಂತ ಅನಿಸ್ತು ನನಗೆ. ಸೊ ಆ್ಯಕ್ಚುಲಿ ಒಳಗಡೆದು ಅಷ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಲ್ಲ ನಾನು. ಸೊ ಇಲ್ಲೆಲ್ಲ ಓಲ್ಡ್ ಕಾಯಿನ್ಸ್ನ ಮಾರಾಟಕ್ಕೆ ಇಟ್ಟಿದ್ದಾರೆ ನೋಡಿ.
ಸೊ ಈ ಅಜ್ಜಿ ಈ ಥರ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಅವರ ಒಂದು ಕಾಯಿನ್ ವಿಡಿಯೋ ಮಾಡಬೇಡ.
ಸೊ ಇವಾಗ ನಾವು ಹಂಪಿಯಲ್ಲಿ ಇರುವಂತಹ ವಿಠ್ಠಲ ಟೆಂಪಲ್ಗೆ ಬಂದಿದ್ದೀವಿ. ಸೊ ಓಡಾಡಬೇಕಂತಂದರೆ ಒಂದಿನ ಎರಡು ದಿನದಲ್ಲಿ ಆಗಲ್ಲ, ಇದು ಜಾಸ್ತಿ ದಿನನೇ ಬೇಕು ಓಡಾಡೋಕ್ಕೆ ಹಂಪಿ ಅಂತಂದರೆ. ಸೊ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಹೋಗಿದ್ದಾರೆ. ಅದಾದಮೇಲೆ ಇವಾಗ ನಾನು ಒಬ್ಬಳೇ ಇಲ್ಲಿ ಹೋಗ್ತಾ ಇದ್ದೀನಿ. ಬಿಸಿಲು ಫುಲ್ಲು ಫುಲ್ ಅಂದರೆ ಫುಲ್ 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 ಬಿಸಿಲಿದೆ. ನೋಡುವ ಹೆಂಗೆ ಹೆಂಗಿದೆ. ಸೊ ಒಳಗೆ ಏನು ಎಂಟ್ರಿ ಫೀಸ್ ಇದೇನೋ ಏನೋ ಗೊತ್ತಿಲ್ಲ. ನಾನು ಇಲ್ಲಿ ಇವತ್ತು ಇದಕ್ಕೆ ಫಸ್ಟ್ ಟೈಮ್ ಬಂದಿರೋದು. ನೋಡೋಣ. ಓಯ್ ಓಯ್ ಓಯ್, ನೀ ಗಟ್ಟಿ ಕೊಡ್ರಿ, ಗಟ್ಟಿ ಕೊಡ್ರಿ ಎಲ್ಲರೂ.
ಏ ಬಚ್ಚ ಪಾಟೆ.
ಯಾಕೆ ಅಲ್ಲ ನಡ್ಕೊಂಡು ಹೋಗಕ್ ಆಗಲ್ಲ ಅಲ್ಲಿ ತನ?
ದೂರ ಅದ.
ತುಂಬಾ ದೂರ ಆಯ್ತಾ?
ಹೋರಿ, ನಿಮ್ಗೆ ಯಾರು ಬೇಡ. 900 ಮೀಟರ್ ಅದ.
ಸೊ ಇಲ್ಲಿ ಒಳಗೆ ಕಲ್ಲಿನ ರಥ ಇದೆ. ಆ ಕಲ್ಲಿನ ರಥ ಒಳಗಡೆ ಬರೋಕ್ಕೆ ಎಂಟ್ರಿ ಫೀಸ್ ಇದೆ. ಸೊ ಎಂಟ್ರಿ ಫೀಸ್ ತೊಗೊಂಡು ಬರಬೇಕು. ಮತ್ತು ನಾವು ಅದು ಒಂದು ವೆಹಿಕಲ್ ಮೇಲೆ ಬಂದ್ವಲ್ಲ, ಅದಕ್ಕೂ ಸಹ ಒಂದು 20 ರುಪೀಸ್ ಚಾರ್ಜ್ ಮಾಡಿದರು. ಸೊ ನಡಿಯೋಕ್ಕೆ ಬರೋರು ನಡ್ಕೊಂಡು ಬರ್ಬೋದು, ಇಲ್ಲಪ್ಪ ಅಂದರೆ ಆ ಥರ ಬರ್ಬೋದು. ಸೊ ಇದು ಕಲ್ಲಿನ ರಥಕ್ಕೆ ಮಾತ್ರ ಒಳಗಡೆ ಎಂಟ್ರಿ ಫೀಸ್ ಇದೆ ನೋಡಿ. ನಮ್ಮ 50 ರುಪೀಸ್ ನೋಟ್ ಮೇಲೆ ಇರುವಂತಹ ಕಲ್ಲಿನ ರಥನ ಇವತ್ತು ನಾನು ಕಣ್ಣಾರೆ ಕಂಡು ಧನ್ಯಳಾದೆ, ಖುಷಿ ಪಟ್ಟೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಂದು ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಶಿಲೆ ಸಹ ಒಂದೊಂದು ಸ್ಟೋರಿ ಹೇಳುತ್ತೆ. ನಿಜವಾಗ್ಲೂ ಹಂಪಿ ತುಂಬ ಚೆನ್ನಾಗಿದೆ ಅಂತೇಳಿ ಅನ್ನಿಸ್ತು ನನಗೆ. ಸೊ ನೋಡಿ, ಇಲ್ಲೆಲ್ಲ ಮುತ್ತು ರತ್ನಗಳನ್ನೆಲ್ಲ ಸೇರಿನ ಲೆಕ್ಕದಲ್ಲೆಲ್ಲ ಮಾರಾಟ ಮಾಡ್ತಿದ್ರಂತ ಅವಾಗಿನ ಕಾಲದಾಗಿನ ಜನ. ಸೊ ಎಲ್ಲರೂ ಅದೊಂದು ಗಾಡಿಯಲ್ಲಿ ಬರ್ತಾರೆ ಅಂತ. ಸೊ ನಾವು ನಡ್ಕೊಂಡು ಹೋಗೋಣ ಹಾಗೆ ಒಂದು ಪುಷ್ಕರಣಿ ನೋಡಿದ್ವಿ. ಈ ಪುಷ್ಕರಣಿ ಹತ್ರ ಹೋಗಿ ನೋಡಿ ಫೋಟೋ ಇಳಿಸ್ಕೊಳ್ಳೋಣ ಅಂತೇಳಿ ಹಾಗೆ ನಾವು ನಡ್ಕೊತ ಬಂದ್ವಿ. ಸೊ ಪುಷ್ಕರಣಿಯಲ್ಲಿ ಇರುವಂತಹ ಒಂದು ಚಿಕ್ಕ ಮಂಟಪ ಏನು ಅದು ಪಾಳು ಬಿದ್ದು ಹೋಗಿದೆ. ತಿಳ್ಕೊಬೇಕು ಅಂದರೆ ತುಂಬಾ ಹಿಸ್ಟ್ರಿ ಇದೆ. ಒಂದಿನದಲ್ಲಿ ಸ್ವಲ್ಪ ಹೊತ್ತಲ್ಲಿ ಅರ್ಥ ಆಗುವಂಥದ್ದಲ್ಲ ಅಂತ ಅನಿಸಿತು.
ಸೊ ಆ್ಯಕ್ಚುಲಿ ಇಲ್ಲಿ ಒಂದು ನಂಬಿಕೆ ಇದೆ. ಯಾವ ಥರ ಅಂದರೆ, ಇಲ್ಲಿ ಕಲ್ಲು ಏನಿದೆಯಲ್ಲ, ಆ ಕಲ್ಲುಗಳನ್ನ, ಸಾರಿ ಸಾರಿ, 1 2.
ಈ ಥರ ಮನೆ ಕಟ್ಬೇಕು. ಕಟ್ ಮಾಡಿ. ಸೊ ಈ ಥರ ಒಂದು ಮನೆ, ಈ ಥರ ಒಂದು ಮನೆನ ಇದು ಮಾಡಬೇಕು ಅಂತ. ಸೊ ನೋಡಮ್, ವಿಶ್ ಫುಲ್ಫಿಲ್ ಆಗ್ತದೇನಂತ. ಸ್ವಂತ ಮನೆ ಕಟ್ತೀನೋ ಇಲ್ಲ ಅಂತ ನೋಡಮ್. ಚಲೋ. ಇವೆಲ್ಲ ಜೇನಾ?
ಕೆಜಿ.
ಏ ತೋಡ ಟೇಸ್ಟ್. ಅಂದ್ಮೇಲೆ ಎಲ್ಲ ತೋರಿಸ್ಬೇಕು ಅವ್ರು, ಎಲ್ಲ ತೋರ್ಸಕ್ ರೆಡಿ ಇರ್ಬೇಕು. ಏನ್ ಅನ್ಕೊಂಡಿ ಟೂರಿಸ್ಟ್ ಅಂದ್ರೆ ನಮ್ಮಿಂದ ಅವರು.
ಸೋಲಾರ್ ಇಂದ ಡೇ ನೈಟ್. ಸೋಲಾರ್ ಇಂದ ಡೇ ನೈಟ್. ಹೌದಾ? ಕಾರಲ್ಲಿ ಇಟ್ಕೋಬಹುದು, ಮನೇಲಿ ಬೇಕಾದ್ರೆ ಮನೇಲಿ ಇಟ್ಕೋಬಹುದು.
ಮನೇಲಿ.
ಅದು ಪೀಸಬಲ್ ಅಕ್ಕ. ಇದಾ? ಇದು ಫೈವ್ ಸೆಟ್ ಆದ್ರೆ 900 ಇದೆ. ಒಂದಾದ್ರೆ 300 ಇದೆ. ಸಪ್ರೇಟ್ ಆದ್ರೆ ರೇಟ್.
ಆ್ಯಕ್ಚುಲಿ ನಾವು ಹಂಪಿ ಒಂದಿನ ನೋಡಿ ಮತ್ತೆ ಬ್ಯಾಕ್ ಟು ಹೋಮ್ ಹೋಗೋದಿತ್ತು. ಎಷ್ಟೊತ್ತಿದ್ರೂ ಇವತ್ತು ನಾವು ಮನೆಗೆ ಹೋಗೋದಿತ್ತು. ಹಾಗಾಗಿ ನಾವು ಅರ್ಧ ದಿನ ಮಾತ್ರ ಹಂಪಿ ನೋಡಿದ್ವಿ. ಹೋಗೋ ಟೈಮಲ್ಲಿ ಈ ಥರ ಅಲ್ಲಿ ಫೇಮಸ್ ಕಲ್ಲಿಂದೆಲ್ಲ ಫೇಮಸ್ ಇತ್ತು, ತೊಗೋಬೇಕು ಅಂತ ಮಾಡಿದ್ವಿ. ಬಟ್ ರೇಟ್ ಜಾಸ್ತಿ ಹೇಳಿದರು ಅಂತೇಳಿ ತಗೊಳ್ಳಿಲ್ಲ.
ಮಾಡ್ತೀರಾ ನೋಡಿ, ಇದು ಫೈವ್ ಸೆಟ್ ಕೊಡ್ತಾರಂತ. ಎಷ್ಟಂತ?
500 ರುಪೀಸ್ ಕೊಡು. 500. ಅದು ಆ್ಯಕ್ಚುಲಿ 1000 ಇದೆ ಅಕ್ಕ. ನಾನು ಇರೋ ರೇಟ ಹೇಳಿದೆ, ಕಡಿಮೆನೇ ಹೇಳಿದೆ ನಾನು.
ಸಣ್ಣ ಸಣ್ಣ ಯೂಸು ಇಲ್ಲ, ಸುಮ್ಮನೆ.
ಶೋ ಪೀಸೇ ಜಾಸ್ತಿ ರೇಟ್ ಅಕ್ಕ. ಇದು ತಗೊಳ್ರಿ, ಇದು 150 ಇದೆ ನೋಡ್ರಿ. 150, 150 ಇದೆ ನೋಡಕ್ಕ ಅದು.
ಇದಾ?
ಹಾಂ, ಇವಾಗಲೇ ಕಾಸ್ಟ್ಲಿ ಇರೋದು ಇದೇ, ಜಾಸ್ತಿ ಕಾಸ್ಟ್ಲಿ ಇರೋದು ಇದರಲ್ಲಿ.
ಯಾಕೆ ಚಿಕ್ಕ ಐಟಮ್ ಕಾಸ್ಟ್ಲಿ?
ಚಿಕ್ಕ ಐಟಮ್ ಅಂದ್ರೆ ಮಾಡ್ಬೇಕಿಲ್ಲ ಅಕ್ಕ, ವರ್ಕ್ ಇರುತ್ತಲ್ಲ, ಅದಕ್ಕೆ ರೇಟ್ ಜಾಸ್ತಿ.
ಕಮ್ಮಿ ಇರೋದು ಯಾವ್ದು?
ಕಮ್ಮಿ ಅಂತ ಇಲ್ಲಿದೆ.
ಎಲಿಫೆಂಟ್.
ಅವಾದ್ರೆ 450.
ಇಲ್ಲ, ಚಿಕ್ಕಕ್ಕೆ ರೇಟ್ ಜಾಸ್ತಿ, ದೊಡ್ಡಕ್ಕೆ ರೇಟ್ ಕಮ್ಮಿ ಅಂತ ಹೇಳಿದ್ರಿ ಇವಾಗ.
ಇಲ್ಲಿದೆ.
ಇವೆರಡು?
ಇದಕ್ಕ ಇವಾಗ 750 ಇದೆ ಅಕ್ಕ ಪೇರ್ ಇವಾಗ.
ಏ, ಎಲ್ಲ ಕಾಸ್ಟ್ಲಿ ಇದಾವ ನೋಡಿ. ನೀನು ಬೇಡಲ್ಲ, ಮತ್ತೆ ಅಲ್ಲಿ ಮುಂದೆ ನಮ್ಮ ಗುಲ್ಬರ್ಗದಾಗೆ ಸಿಗ್ತದೆ.
ಯಾವ್ದು ಬೇಕು ಅಂತ ಕಡಿಮೆ ಮಾಡಿ ಕೊಡ್ತೀನಿ. ನಿಮ್ಗೆ ಯಾವ್ದು ಬೇಕಂತ ಹೇಳಿದ್ರೆ ರೇಟ್.
ಸೊ ಬಟ್ ಅಲ್ಲಿ ಯಾವುದನ್ನು ಏನೂ ತಗೊಳ್ಳಿಲ್ಲ. ಅದಾಗಿದ ತಕ್ಷಣ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿರೋ ಅಂತಹ ಹಿಡನ್ ಪ್ಲೇಸ್ಗೆ ಹೋಗಿ ಊಟ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಬಂದಿದ್ದೀವಿ. ಸೊ ಈ ಒಂದು ಜಾಗದ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ನೀರು ಹರಿತಾ ಇರುತ್ತೆ, ಅದರಲ್ಲಿ ಕುಂತ್ಕೊಂಡು ಊಟ ಮಾಡಬೇಕು. ಸೊ ತುಂಬ ಜನ ಈ ಒಂದು ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ. ಸೊ ಅದನ್ನ ನೋಡಿ ಇನ್ಸ್ಪೈರ್ ಆಗಿ ಹಂಪಿಗೆ ಹೋದರೆ ಇಲ್ಲಿ ಬಂದು ಊಟ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಸೊ ನೋಡಿ, ಈ ಥರ ನೀರು ಹರಿತಾ ಇದೆ. ಈ ಹರಿತಾ ನೀರಲ್ಲಿ ಇಲ್ಲೆಲ್ಲ ಜನ ಈ ಥರ ಚೇರ್ ಹಾಕ್ಕೊಂಡು ಹೆಂಗೆ ಊಟ ಮಾಡ್ಕೊಂಡು ಕುಂತಿದ್ದಾರೆ ನೋಡಿ. ಈ ಥರ ಕುಂತ್ಕೊಂಡು ಊಟ ಮಾಡಬೇಕು ಅಂತೇಳಿ ನಮ್ಮ ಮನೆಯವ್ರಿಗೆ ಅನಿಸಿರೋದ್ರಿಂದ ಅವರು ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಸೊ ಚೆನ್ನಾಗಿದೆ, ಬಟ್ ಕೆಲವು ಜನರಿಗೆ ಇಷ್ಟ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಕೆಲವು ಜನಕ್ಕೆ ಇಷ್ಟ ಆಗಬಹುದು. ಸೊ ಅದು ಅವ್ರವ್ರಿಗೆ ಬಿಟ್ಟಿರೋ ಅಂಥದ್ದು. ಸೊ ಚಿಕ್ಕ ಮಕ್ಕಳು ಮಾತ್ರ ಎಂಜಾಯ್ ಮಾಡ್ತಾರೆ. ಅದೇ ಥರ ಶೈನು, ಆ್ಯಶ್ಲಿ ಮತ್ತು ಮ್ಯಾಕ್ಸು ಫುಲ್ ಎಂಜಾಯ್ ಮಾಡ್ತಾಯಿದ್ರು ವಾಟ್ರಲ್ಲಿ, ಇಷ್ಟಪಟ್ಟರು. ಮತ್ತು
ಏನನ್ ಬೇಕು ಏನಂತ ಕೇಳ.
ನಿಮ್ಮ ಪಾಪ ಇಲ್ಲ ಕೇಳ, ನಿಮ್ಮ ಪಾಪ ಇಲ್ಲ ಕೇಳ. ಇಲ್ಲ, ನಾ ಹೋಯ್ತೀನಿ ಅಂತ ಹೇಳು.
ಸರಿ, ಅದು ಯಾಕೋ ಅದು ಮಾಡ್ಲತ್ತ ಸರಿ ಬಾಲ.
ನಾ ಊರಿಗೆ ಹೋಯ್ತೀನಿ ಅಂತ ಹೇಳು.
ಸೂಪರಾಗಿ ಹೊರಗಡೆ ಕುಂತು ಒಂದು ನೇಚರ್ನ ಎಂಜಾಯ್ ಮಾಡ್ಕೊತ, ಆ ವಾಟರ್ ಸೌಂಡನ್ನ ಕೇಳ್ಕೊತ ಊಟ ಮಾಡಬೇಕು ಅಂತ ಇಷ್ಟಪಡೋರು ಓಕೆ. ಸೊ ಒಂಥರ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಇಷ್ಟ ಇದೆ, ಮಾಡಬೇಕು ಅನ್ನೋರು ಮಾಡ್ಬೋದು. ಸೊ ನಮಗೆ ಒಂದು ಸಲ ಮಾಡಿನೇ ಸಾಕಾಯಿತು, ನೆಕ್ಸ್ಟ್ ಟೈಮ್ ಮಾಡೋಕ್ಕೋಗಲ್ಲ. ಓಕೆ, ಮತ್ತು ಊಟದ ವಿಷಯಕ್ಕೆ ಬಂದರೆ ಓಕೆ, ಊಟನೂ ಅಷ್ಟೇ ಅಂಥ ಪರಿ ಏನೋ ಅಷ್ಟು ಭಾರಿ ಇರಲಿಲ್ಲ. ಓಕೆ, ಪರವಾಗಿರಲಿಲ್ಲ ಅಂತ ಮಾತ್ರ ಹೇಳ್ಬೋದು. ಸೊ ಒನ್ ಟೈಮ್ ತಿನ್ಬೋದು. ಮತ್ತು ಹೋಗಿದ್ವಿ, ತಿನ್ನಲೇಬೇಕು, ತಿಂದು ಬಂದ್ವಿ ಅಷ್ಟೇ. ಸೊ ಇಷ್ಟ ಆಗೋವ್ರಿಗೆ ಇಷ್ಟ ಆಗುತ್ತೆ, ಇಷ್ಟ ಆಗ್ಲಾರ್ದವ್ರಿಗೆ ಇಷ್ಟ ಆಗಲ್ಲ ಅಂತ ನನ್ನ ಅನಿಸಿಕೆ. ಸೊ ಓಕೆ, ಸೊ ಇನ್ಸ್ಟಾದಲ್ಲಿ ನೋಡಿರೋ ಅಂತಹ ಪ್ಲೇಸ್ನ ಹೋಗಿ ನೋಡಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ಇಷ್ಟೇ. ಈ ಊಟ ಮುಗಿಸ್ಕೊಂಡು ಮತ್ತೆ ನಮ್ಮ ಊರ ಕಡೆ ನಮ್ಮ ಒಂದು ಪಯಣವನ್ನು ಬೆಳೆಸಿ ನಮ್ಮ ಮನೆಗಳಿಗೆ ನಾವು ಸೇಫಾಗಿ ರೀಚ್ ಆದ್ವಿ. ಸೊ ಇಷ್ಟೇ. Thank you for watching. Love you all.